Hello, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಈ ವಿಡಿಯೋ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ವತಿಯಿಂದ Turkey ಗ್ರೂಪ್ ಟೂರ್ ಆರ್ಗನೈಸ್ ಆಗಿದೆ. ಇದರಲ್ಲಿ ಕಂಪ್ಲೀಟ್ ಲೈಕ್ ಯಾವ್ಯಾವ ಥರ ಪ್ರೊಸೆಸ್ ಆಯಿತು, ವೀಸಾಸು ಎಲ್ಲ ನಾನು ಹೇಳ್ತೀನಿ. ಫಸ್ಟ್ ಆಫ್ ಆಲ್, ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ.
ಸೊ ಈಗ ಟೈಮ್ ಬಂದು 2 ಗಂಟೆ ಆಗಿದೆ. ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ ಈಗ ಏರ್ಪೋರ್ಟ್ಗೆ. ಬನ್ನಿ ಹೊರಡೋಣ.
ಸೊ ಏರ್ಪೋರ್ಟಿಗೆ ಬಂದ್ವಿ. ಪ್ರವೀಣ್ ಮತ್ತೆ ಗೌತಮ್ ಅಲ್ಲಿದ್ದಾರೆ. ಈಗ ನಾನು ಕಾರ್ ಪಾರ್ಕ್ ಮಾಡ್ಬಿಟ್ಟು, ಇನ್ನು ಯಾರು ಬಂದಿಲ್ಲ ಕಸ್ಟಮರ್ಸು. ಬನ್ನಿ, ಅಲ್ಲೋಗಿ ನೋಡೋಣ ಯಾರು ಬಂದಿರ್ತಾರೆ. ಫೈಲ್ ಸಹ ರೆಡಿ ಮಾಡಿದ್ವಿ. ರೆಡಿ ಮಾಡಿ ಪಾಸ್ಪೋರ್ಟ್ಸ್ ಕೂಡ ನಮ್ಮ ಹತ್ರನೇ ಇದೆ. ಎಲ್ಲ ಇಲ್ಲಿಂದ ನಾವು ಕೊಟ್ಟು ಕಳಿಸ್ತೀವಿ. ಅಜಯ್ ಸರ್ ನಮ್ಮ ಹಳೆ ಕಸ್ಟಮರ್ ಇವರು.
ಟೆಸ್ಟ್.
ಸರ್, ನಿಮ್ಗೆ ಯಾವ ತರ ಇದೆ ಸರ್ ಎಕ್ಸ್ಪೀರಿಯನ್ಸ್ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಅಲ್ಲಿ? ಹೇಳಿ ಸರ್, ಶೇರ್ ಮಾಡ್ಕೊಳ್ಳಿ.
ಮೂರನೇ ಸರಿ ಬರ್ತಾ ಇರೋದು, ಅದರಲ್ಲೇ ಗೊತ್ತಾಗುತ್ತೆ ಯಾವ ಥರ ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸಿಂದ.
ಹೌದು ಹೌದು,
ಜಪಾನ್ಗೆ ಹೋಗಿದ್ವಿ, ಅದಕ್ಕೆ ಮುಂಚೆ ಕೆನ್ಯಾಗೂ one of the most memorable times. So it is obvious, ತಿರ್ಗಾ ತಿರ್ಗಾ ಬರ್ತಾನೆ ಇರ್ತೀವಿ. ಈ ಸಲ ಟರ್ಕಿ ಎಕ್ಸ್ಪೀರಿಯನ್ಸು ವೆರಿ ಎಕ್ಸೈಟೆಡ್. ತುಂಬ ಒಳ್ಳೆ ಪ್ಲ್ಯಾನಿಂಗ್ ಇದೆ. ಈ ಥರ ಈ ರೇಟಲ್ಲಿ ಈ ಥರ ಪ್ಲ್ಯಾನಿಂಗು, ಆಮೇಲೆ ಈ ಥರ ಜಾಗಗಳು ತೋರಿಸೋದು ಇನ್ಯಾವ ಟೂರಿಸಮಲ್ಲೂ ನಾನು ನೋಡಿಲ್ಲ. Special thanks to Asha and Kiran and special thanks to Naveen and team. Awesome job. Look forward to more tours.
thank you, thank you so much sir. ತುಂಬ ಜಾಲಿ ಜಾಲಿ ಆಗಿರ್ತಾರೆ ಯಾವಾಗ್ಲೂ. ಸರಿ, ಈಗ ಮೈಕ್ ಇಟ್ಕೊಳ್ಳಿ, ನನ್ನ ಹತ್ರ ಮೈಕ್ ಇದೆ ಇಲ್ಲಿ.
ಓಕೆ ಓಕೆ,
ತುಂಬ ಜಾಲಿ ಆಗಿರ್ತಾರೆ. ಇದು ನಮ್ಮ ಸರ್ದು ನಮ್ಮದು ಟ್ರಿಪ್ ಜೊತೆ ಎಷ್ಟು ಸರ್ ಇದು? ಮೂರನೇ ಟ್ರಿಪ್, ನಾಲ್ಕನೇ ಟ್ರಿಪ್ಪಾ?
ನಾಲ್ಕನೇದು.
ನಾಲ್ಕನೇ ಟ್ರಿಪ್ ಮಾಡ್ತಿರೋದು. One of the great personality sir. ಹೇಳಿ ಸರ್, ನಿಮಗೆ ನಮ್ಗೆ ಯಾವ ಥರ ಫೀಲ್ ಫ್ಲೈಯಿಂಗ್ ಪಾಸ್ಪೋರ್ಟ್ಗೆ?
ನೀವ್ ಹೇಳ್ಬೇಕು ನಮ್ ಬಗ್ಗೆ ಅಷ್ಟೇ. ನಿಮ್ ಬಗ್ಗೆ ಏನು ಹೇಳೋಂತರ ಇಲ್ಲ. ಈ ಹೇಳಂಗಿದ್ದಿದ್ರೆ ನಾಲ್ಕನೇ ಸಲ ಬರ್ತಿರ್ಲಿಲ್ಲ.
ಅಲ್ಲೇ ಅರ್ಥ ಆಗುತ್ತಲ್ಲ.
Thank you for flying with Flying Passport Tour, sir.
Thank you so
Thank you so much, thank you so much. ಮಾಡ್ತಿದ್ಯಾ? Hi madam, ನಮಸ್ಕಾರ.
ನಮಸ್ತೆ.
Welcome to Flying Passport Tours, madam.
ನಮಸ್ತೆ.
ನಿಮಗೆ ಯಾರು ಸಜೆಸ್ಟ್ ಮಾಡಿದ್ದು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ಗೆ? ಯೂಟ್ಯೂಬ್ ನೋಡ್ಕೊ ಬಂದ್ರಾ, ಲೈಕ್ ಯಾವ ಥರ?
ಎಸ್, ಡೆಫಿನೆಟ್ಲಿ. ನಾನು ಯೂಟ್ಯೂಬ್ನಲ್ಲಿ ಇವ್ರನ್ನ ಸುಮಾರು ಒಂದು 2 ವರ್ಷದಿಂದ ಫಾಲೋ ಮಾಡ್ತಾ ಇದ್ದೆ and I was so excited, ಇಷ್ಟು ಕಂಟ್ರೀಸ್ ಎಲ್ಲ ಇವ್ರು ಓಡಾಡ್ತಾ ಇದ್ದಾರೆ ಅಂತಂದು. Basically, I am also like traveller. ನಂಗೆ ತುಂಬ ಇಷ್ಟ ನನಗೆ ಟ್ರಾವೆಲ್ ಮಾಡೋದು. ಸೋಲೋ ಟ್ರಾವೆಲಿಂಗ್ ತುಂಬ ಮಾಡಿದ್ದೀನಿ and this is my first trip with Flying Passport. I hope I am definitely going to enjoy, and all the process, including visa process, everything was so nice. Thank you all guys, like organizers ಎಲ್ಲ ತುಂಬ ಚೆನ್ನಾಗಿ ನನಗೆ ಜೊತೆಗೆ ಕೋಆರ್ಡಿನೇಟ್ ಮಾಡಿದ್ದೀರಾ and definitely I'll be looking forward for more trips with you guys.
Thank you.
Thank you so much.
For flying with Flying Passport Tours, ma'am.
Thank you.
Thank you. So Niranjan Deshpande ಅವ್ರು ಬರ್ತಾ ಇದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ಮೇಡಮ್ ಅನುರೂಪ ಅಂತ. Hi ma'am.
Hi sir. Hi sir, Praveen ಅಂತ.
Praveen.
Video ಮಾಡಪ್ಪ.
ನಿಮ್ದು ಟಿ ಶರ್ಟ್ ಲೋಗೋ ತೋರಿಸಿ. ಗೊತ್ತಾಯ್ತಲ್ವಾ ನಾನು ಯಾವ ಟೀಮ್ ಜೊತೆ ಟ್ರಿಪ್ಗೆ ಹೋಗ್ತಾ ಇದ್ದೀನಿ ಅಂತ? ಬಟ್ ಡೆಸ್ಟಿನೇಷನ್ ಇನ್ನೂ ಹೇಳಿಲ್ಲ.
ಹಸ್ಬೆಂಡ್ನ ಬಿಟ್ಟು ಮೇಡಮ್ 6 ಡೇಸ್ ಇರ್ತಾರೆ. ಹೋಗ್ಲಿ, ಸ್ವಲ್ಪ ಹ್ಯಾಪಿ ಆಗಿರ್ತಾರೆ 6 ಡೇಸ್ ಅನ್ಕೊಂತೀನಿ. ಏನ್ ಮೇಡಮ್?
ಇರ್ಬೋದು, ಬಟ್ ನಾನು ಪಕ್ಕ ಹೇಳ್ತೀನಿ, ನನ್ನ ಗಂಡ ತುಂಬಾ ಮಿಸ್ ಮಾಡ್ತಾರೆ.
ಹೌದಾ ಸರ್? ರಿಯಾಕ್ಷನ್ ನೋಡಿ, ರಿಯಾಕ್ಷನ್ ನೋಡಿ. ದುಃಖ ದುಃಖ. ಓಕೆ ಮೇಡಮ್, ತುಂಬಾ ಎಂಜಾಯ್ ಮಾಡ್ತೀರಾ, ಎಕ್ಸ್ಪೀರಿಯನ್ಸ್ ಮಾಡಿ, ಆಮೇಲೆ ಬಂದು ನಮ್ಮೊಂದು ರಿವ್ಯೂ ಮಾಡಿ.
ಹೌದಾ?
ಹೌದು.
ಪಕ್ಕ ಚೆನ್ನಾಗಿರುತ್ತಾ?
ಪಕ್ಕ ಮೇಡಮ್.
ಹಾ? ಇಲ್ಲಾಂದ್ರೆ ನಾವೇ ಅಂತ ಅಲ್ಲಿಂದ ಕಾಲ್ ಮಾಡ್ತೀನಿ.
ನಮ್ಮ ಬಾಸೆ ಅಲ್ಲಿ ಇರ್ತಾರೆ ಮೇಡಮ್.
ಹೌದು, ನಿಮ್ ಬಾಸ್ ಅಲ್ಲಿ ಇರ್ತಾರೆ.
ನಮ್ಮ ಬಾಸೆ ಅಲ್ಲಿ ಇರ್ತಾರೆ, ನೀವು ಏನ್ ಬೇಕು ಮಾಡ್ಬೋದು ಅಂತ.
ಖಂಡಿತವಾಗ್ಲೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನಾನು ಕೂಡ ಒಬ್ಬ 48 ಅವರ್ಸ್ ಎಲ್ಲ ನಿದ್ದೆನೇ ಮಾಡಿಲ್ಲ.
ಹಾ ಮೇಡಮ್, ಖುಷಿಗೆ.
ಖುಷಿಗೆ ಫುಲ್ಲು. ನಿಮಗೆ ತೋರಿಸ್ತೀನಿ ರೀ, ಎಷ್ಟು ಎಕ್ಸೈಟೆಡ್ ಆಗಿದ್ದೀನಿ ಅಂತಂದ್ರೆ, can see my nails.
ಇದು ಬಂದು ಟರ್ಕಿಶ್ ಟೀ, ಹಾಗೆ ಇದು ಬಂದು ಕುನಾಫಾ, ಇದು ಐಸ್ ಕ್ರೀಮ್. ಅಲ್ಲಿ ಐಸ್ ಕ್ರೀಮ್ ಸಿಕ್ಕಾಪಟ್ಟೆ ಫೇಮಸ್, because ಏನೇನೋ ಒಂಥರ ಆಡಿಸ್ತಾ ಇರ್ತಾರಲ್ಲ ಅದಕ್ಕೆ. And Turkish coffee. And ನಾನು ಹುಡುಗಿಯರ ಜೊತೆ ಫಸ್ಟ್ ಟೈಮ್ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಿರೋದಕ್ಕೆ ಹುಡುಗಿರ್ ಇರುವಂತಹ ಒಂದು ನೇಲ್ ಆರ್ಟ್. ಹಾಗೆ the very famous hot air balloon. ಹಾಗೆ ಟರ್ಕಿಯಲ್ಲಿ ನಾಯಿ, ಹಾಗೆ ಇಲ್ಲಿ ನೋಡ್ಬೋದು ಬೆಕ್ಕು. ಬೆಕ್ಕನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಅಲ್ಲಿ ರೋಡಲ್ಲಿ ತುಂಬಾ ನಾಯಿಗಳೆಲ್ಲ ಇರ್ತವೆ. ಸೊ ಅದು ಎಲ್ಲಿ ಬೇಕಾದ್ರೂ ಹೋಗಿ ಏನ್ ಏನ್ ಎಲ್ಲಿ ಎಲ್ಲಿ ಹೋದ್ರು ಏನ್ ಮಾಡಿದ್ರು ಚೆನ್ನಾಗಿ ನೋಡ್ಕೋತಾರೆ. ಸೊ ಹಾಗಾಗಿ ಬೆಕ್ಕು ಮತ್ತೆ ನಾಯಿನ ಹಾಕ್ಸ್ಕೊಂಡಿದೀನಿ. ಅಂಡ್ ನಾನು ಸ್ಪ್ರಿಂಗ್ ಸೀಸನ್ ಅಲ್ಲಿ ಹೋಗ್ತಾ ಇರೋದ್ರಿಂದ ಹೂನ ಹಾಕ್ಸ್ಕೊಂಡಿದೀನಿ. And this is Galata Tower, very famous Galata Tower. So ಇಷ್ಟು
ಎಲ್ಲ ಮೇಡಮ್ ಹ್ಯಾಂಡಲ್ಲೇ ಇದೆ ಟರ್ಕಿ, ನೋಡ್ಕೊಂಡ್ರಿ ಸ್ನೇಹಿತರೆ.
ನಾನು ನಾನು ಹೇಳ್ತೀನಿ, ಫಸ್ಟ್ ಟೈಮ್ ಆಕ್ಚುಲಿ ನಾನು ಇಷ್ಟೊಂದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು. ಸೊ because ಅಷ್ಟು ಎಕ್ಸೈಟೆಡ್ ಆಗಿದ್ದೀನಿ. ಸೊ I hope full ಮಜಾ ಮಾಡ್ಕೊಂಡು ಬರ್ತೀನಿ ಅಂತ.
ಟರ್ಕಿ ಟೂರು ಮೇಡಮ್ ಕೈಯಲ್ಲೇ ಇದೆ ನೋಡಿ, ಹತ್ತು ಬೆಳ್ಳಲ್ಲೇ ಇದೆ.
ನನ್ನ ಬೆರಳಲ್ಲಿ ಟರ್ಕಿನ ಆಡಿಸ್ತಾ ಇದ್ದೀನಿ ಅಷ್ಟೇ. ಇನ್ ಮಿಕ್ಕಿದ್ದು ಬಂದ ಮೇಲೆ ಹೆಂಗಿರುತ್ತೆ ಅಂತೆಲ್ಲ ಬಂದ ಮೇಲೆ ಹೇಳ್ತೀನಿ.
ಬಂದ್ಮೇಲೆ review ಮಾಡೋಣ. Thank you for travelling with Flying Passport Tours.
Thank you so much.
Enjoy.
ಏನ್ ತೊಂದರೆ ಇಲ್ಲ. ಈ ಸಲ ನಾನು ಒಬ್ಳೆ ಬಂದಿರೋದು, ಎಲ್ಲ ಫ್ಯಾಮಿಲಿ ತರ ಇರತ್ತೆ. ಅದರಿಂದ ನಾನು ಧೈರ್ಯ ಮಾಡಿ ಬಂದಿದ್ದೀನಿ. ಇಷ್ಟ ಆಗ್ತದೆ ನಮ್ಗೆ ಅವ್ರ ಜೊತೆ.
Thank you for flying with Flying Passport Tours madam.
ಹ್ಮ್.
Next uncle Japan ಬರ್ತಿದ್ದಾರೆ, ಅಂಕಲ್ ಮತ್ತೆ ಅವ್ರ ಮಗ, ಅವ್ರಿಗೂ ಕೂಡ all the best.
ಹೌದು ಹೌದು. Okay, thank you.
The most wanted of Flying Passport Tours Pandu and Babu ಅಣ್ಣ. ಹೇಳಿ ಒಬ್ಬೊಬ್ರು ಒಂದು ಬೈಟು.
ಏನಂತ ಹೇಳೋದ, ಮಾತಾಡಿ ಮಾತಾಡಿ ಸಾಕಾಗೋಗಿದೆ.
ನೋಡಿದೀರಾ ಗೌಡ್ರ ಮೆಸ್ಸು ಮೈಸೂರಲ್ಲಿ ಯಾರ್ಯಾರು ಇದ್ದಾರೆ ಗೌಡ್ರ ಮೆಸ್ಸು, ಅಲ್ಲಿಗೆ ಹೋಗಿ ಊಟ ಹಾಕ್ತಾರೆ. ಪೇಮೆಂಟ್ ಮಾಡೋಂಗಿರ್ ಮಾಡಿ ಅಂದ್ರೆ ಇಲ್ಲ, ಅವ್ರೇನು ಕೇಳಲ್ಲ.
ಎಲ್ಲ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ರು ಕೊಡ್ತಾರೆ. ಅವ್ರ ಕಡೆಯಿಂದ ಒಂದು ವೋಚರ್ ಇದೆ. ಆ ವೋಚರ್ ಕೊಟ್ರೆ ನಿಮಗೆ ನೋಡಿ 50% ಡಿಸ್ಕೌಂಟ್ ಬರುತ್ತೆ ನಿಮಗೆ.
ಸರ್ ಹೇಳಿ ಫ್ಲೈಯಿಂಗ್ ಪಾಸ್ಪೋರ್ಟ್ ಬಗ್ಗೆ.
ಎಷ್ಟು ಹೇಳ್ತಾರೆ, ಎಲ್ಲ ವಿಡಿಯೋದಲ್ಲೂ ಜನ ನೋಡ್ತಾನೆ ಇರ್ತಾರೆ, ಮತ್ತೆ ಮತ್ತೆ ಹೇಳ್ತಾರೆ.
ಹೌದಲ್ವಾ? Thank you for travelling with Flying Passport Tours.
ಯಾವ್ದಿದು ಫ್ಲೈಯಿಂಗು?
ಯಾವ್ದು ಸರ್? ನಮ್ಮ ಬಾಬು ಅಣ್ಣ, ಭರತ್ ಸರ್ ಮತ್ತೆ ಬಾಬು ಸರ್, ನೀವೇನು ಕರ್ನಾಟಕದಲ್ಲಿ ಆಯುರ್ಬ್ರಹ್ಮ ಅಂತ ಕಂಪ್ನಿ ಇದೆ, ಅವ್ರಿಬ್ಬ ಇವರೇ ಓನರ್ಗಳು. ಸರ್ ಹೇಳಿ ಸರ್, ನಿಮ್ಮ ಕಂಪ್ನಿ ಬಗ್ಗೆ ಸ್ವಲ್ಪ ಹೇಳಿ ಸರ್.
ನೀವು ನೋಡಿರ್ಬೋದು, ಪ್ರತಿ ಟ್ರಿಪ್ಪಲ್ಲೂ ನಾನು ಇರ್ತೀನಿ. ಏನಕ್ಕೆ ಅಂದರೆ ಅಷ್ಟು ಕಂಫರ್ಟಬಲಾಗಿ ಟ್ರೀಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ತೋರಿಸೋ ಪ್ಲೇಸಸ್ ಆಗಲಿ, ನಮ್ಗೆ ಟ್ರೀಟ್ ಮಾಡೋದಾಗಲಿ, ಪ್ಲೇಸಸ್ ತೋರಿಸೋ ವಿಧಾನ ಆಗಲಿ ಅಲ್ಟಿಮೇಟ್ ಆಗಿರುತ್ತೆ. ಸೊ ಯಾವುದೇ ಟ್ರಿಪ್ ಮಿಸ್ ಮಾಡ್ಕೊಳ್ಳೋಕ್ಕೆ ನಂಗೆ ಬೇಜಾರಾಗುತ್ತೆ. ಮ್ಯಾಕ್ಸಿಮಮ್ ಅಂದರೆ 99% ಆಫ್ ಎಲ್ಲ ಟ್ರಿಪ್ಪಲ್ಲೂ ನಾನು ಇದ್ದೇ ಇರ್ತೀನಿ. ಅಂದರೆ ನಾನು ಪ್ರೀಮಿಯಂ ಕಸ್ಟಮರ್ ಆ್ಯಕ್ಚುಲಿ ಅವರಿಗೆ.
ಹೌದು, ಖಂಡಿತ, ಡೆಫಿನೆಟ್ಲಿ ಎಲ್ರೂ.
Thank you.
ಸರ್ ಹೇಳಿ ಸರ್, ನಿಮ್ಮ ಕಂಪ್ನಿ ಬಗ್ಗೆ ಹೇಳಿ, ಹಂಗೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ ಬಗ್ಗೆ ಹೇಳಿದಿರ ಆಗಲೇ, ಅದನ್ನ ಕಟ್ ಮಾಡಿ ಹಾಕೊಂತೀನಿ. ಸೊ ಇದ್ರ ಬಗ್ಗೆ ಹೇಳಿ ಸರ್, ಕಂಪ್ನಿ ಬಗ್ಗೆ, ನಿಮ್ಮ ಆಯುರ್ಬ್ರಹ್ಮ ಬಗ್ಗೆ.
Thank you sir.
ನೀವು ಕಮೆಂಟ್ ಮಾಡಿ, ಯಾಕೆಂದ್ರೆ ನಮ್ಮ ಶಿವಣ್ಣನ ಜೊತೆ ಯಾವಾಗಲೂ ಜೊತೆಗೆ ಇರ್ತಾರೆ. ಸರ್ ಹೇಳಿ ಸರ್, ನಿಮ್ಮದು ಶಿವಣ್ಣಂದು ಬಾಂಧವ್ಯ ಮತ್ತೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ನಾವು ಶಿವಣ್ಣ ಯಾವಾಗಲೂ ಜೊತೆಗೆ ಇರ್ತೀವಿ, ಜೊತೆಗೆ ವಾಕ್ ಮಾಡ್ತೀವಿ, ಎಲ್ಲ ಕಡೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಹೋಗಿ ಶೂಟಿಂಗ್ ಹೋಗ್ತಾ ಇರ್ತೀವಿ ಅವಾಗ ಅವಾಗ. ನಾನು ಇದು ವಿಡಿಯೋ ನಾನು ಫ್ಲೈಯಿಂಗ್ ಪಾಸ್ಪೋರ್ಟು ನೋಡ್ತಾ ಇರ್ತೀನಿ ವ್ಲಾಗಿಂಗು, ಅದಕ್ಕೋಸ್ಕರ I am very excited with them to travel. So ಇದು ನನ್ನ ಫಸ್ಟು ಸೋಲೋ ಟ್ರಾವೆಲಿಂಗು.
Solo, super super sir,
ನಾನು ಯಾವಾಗಲೂ ಇವ್ರ ಜೊತೆ ಟ್ರಾವೆಲ್ ಮಾಡಬೇಕು ಅಂದ್ಕೊಂಡಿದ್ದೆ, ಈ ಸಲ ಮಾಡ್ತಾ ಇದ್ದೀನಿ. I am feeling very excited to travel.
thank you sir. ಮತ್ತೆ ನಿಮ್ಮದು ಶಿವಣ್ಣಂದು ಹೇಗೆ ಸರ್ ಅದು? ಫ್ರೆಂಡ್ಸಾ?
ಫ್ರೆಂಡ್ಸು ಮನೆ ಹತ್ರ ಇರೋರು, ನಾವೆಲ್ಲ ನೇಬರ್ಸ್ ಥರ ಯಾವಾಗಲೂ.
Okay okay, super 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 sir, super super.
ಒಂದು ನಮ್ಮ ಪರಿಚಯ ಒಂದು ಸುಮಾರು ವರ್ಷದಿಂದ ಇದೆ, ಯಾವಾಗಲೂ ಜೊತೆಗೆ ಇರ್ತೀವಿ.
Thank you sir, thank you. Thank you for travelling flying passport tour sir. Thank you, thank you.
Thank you.
ಹಾಂ, ಆನ್ ಮಾಡ್ದಾ? ನಮ್ಮ ಪಾಂಡು ಅವ್ರ ಫ್ರೆಂಡು ಸರ್, ನಿಮ್ಮ ಹೆಸರು ಹೇಳಿ ಸರ್ ನೀವು.
ರಾಜಾ ರಂಗಣ್ಣ ಅಂತ, ಮೈಸೂರಿಂದ.
ಸರ್ ಹೇಳಿ sir.
ಪಾಂಡು ಇದು 2 ಇಯರ್ಸಿಂದ ವೇಟ್ ಮಾಡ್ತಾ ಇದ್ದೆ ಈ ಟ್ರಿಪ್ಗೆ. ಫ್ಲೈಯಿಂಗ್ ಪಾಸ್ಪೋರ್ಟ್ ಇದು ಫಸ್ಟ್ ಟೈಮ್ ನಾನು ಇವ್ರ ಜೊತೆ ಹೋಗ್ತಾ ಇರೋದು. ಬಟ್ ಇಲ್ಲಿವರೆಗೂ ತುಂಬ ಚೆನ್ನಾಗಿದೆ ಎಲ್ಲನೂ. I am over excited for this trip. ಮತ್ತು ಇನ್ನೊಂದೇನು ಅಂದರೆ, ಇದೊಂಥರ ಫ್ರೆಂಡ್ಲಿ ಆಗಿರುತ್ತೆ, ಎಲ್ಲರೂ ಒಂಥರ ಫ್ಯಾಮಿಲಿ.
ಫ್ರೆಂಡ್ಲಿ ಎಲ್ಲ ಫ್ಯಾಮಿಲಿ ತರ ಇರ್ತಾರೆ ಎಲ್ಲ.
ಆ್ಯಂಡ್ ನನ್ನ ಫ್ರೆಂಡ್ ರೆಕಮೆಂಡ್ ಮಾಡಿ ಕರ್ಕೊಂಡು ಬಂದಿದ್ದು, ವಿಡಿಯೋ ನೋಡಿ ಇನ್ಸ್ಪೈರ್ ಆಗಿ ಬಂದಿದ್ದೀನಿ.
Thank you sir, thank you sir travelling.
All the best for Flying Passport.
Thank you for travelling with sir. ಸ್ವಲ್ಪ ಅವ್ರದಿಂದ ಸ್ವಲ್ಪ ದೂರನೇ ಇರಿ.
Thank you, thank you.
ರೆಕಾರ್ಡ್ ಮಾಡ್ದಾ? ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ಗೆ ಇರೋ ಹಳೆ ಕಸ್ಟಮರ್ಸು ಸರ್ ಹೇಳಿ ಸರ್, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಬಗ್ಗೆ ಹೇಳಿ ಸರ್.
ಏನು ಫ್ಯಾಮಿಲಿ ಇದ್ದಂಗೆ ಅದು, ಏನು ಹೇಳೋದು, ನಾವು ರೆಗ್ಯುಲರ್ ಆಗಿ ಹೋಗ್ತಾ ಇರ್ತೀರಿ.
ಇದು ಹೌದು.
ಮತ್ತು ನಾವು ಒಬ್ಬ ಫ್ರೆಂಡ್ ಬೇರೆ ಎಕ್ಸ್ಟ್ರಾ ಟ್ರಿಪ್ಪಿಗೆ ಆ್ಯಡ್ ಮಾಡ್ಕೊಂಡಿದ್ದೀರಿ.
ಬನ್ನಿ ಸರ್, ಬನ್ನಿ ಸರ್.
Hi. So very excited to go.
Vaibhav sir ಅಂತ ಹೇಳಿ sir.
ಅದು ಎಸ್ಪೆಷಲಿ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ರ ಜೊತೆ, ಯಾಕಂದರೆ ಯೂಟ್ಯೂಬ್ಸ್ ವೀಡಿಯೋಸ್ ಎಲ್ಲ ತುಂಬ ನೋಡ್ತಾ ಇರ್ತೀವಿ. So I hope it's a nice journey.
Yes sir.
I meet the Flying Passport team. ಇವರು ತುಂಬ ಏನಂತಾರೆ ಕೋಪ್ರೇಟಿವ್ ಆಗಿ.
ಕೋಆಪರೇಟಿವ್ ಮಾಡಿದ್ರು ಅಂದರೆ ಸರ್ ಸ್ವಲ್ಪ ನಮಗೂ ಕೋಆಪರೇಟಿವ್ ಮಾಡಿದ್ರು. ಯಾಕೆ ನಾವು ಕೇಳಿದ ಡಾಕ್ಯುಮೆಂಟ್ಸ್ ಆಗಲಿ ಎಲ್ಲ ಕರೆಕ್ಟಾಗಿ ಕಳ್ಸಿಕೊಟ್ರು. ನಾವು ಸ್ವಲ್ಪ ಎಲ್ಲ ರಿಸ್ಕ್ ಕೊಟ್ಟಿದ್ದೀವಿ, ಆದರೂ ನಮ್ಮ ಕಡೆ ಸಾರಿ ಸರ್.
ಇಲ್ಲ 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 ಇಲ್ಲ, ಸಾರಿ ಎಲ್ಲ ಏನಕ್ಕೆ.
ಏನಿಲ್ಲ ಏನಿಲ್ಲ, ಅದು ಹಾಗೆ ಆಗುತ್ತೆ ಅದು. So don't worry.
ಹಾಂ sir, yes sir, yes sir, thank
Anyways, thank you, thank you very much.
Thank you, thank you, thank you.
you for travelling Flying Passport Tours. Thank you.
So ಎಲ್ಲರೂ ಕಳಿಸ್ಕೊಟ್ವಿ. Signing off from Explore with Naveen Kannada YouTube channel. ಅಲ್ಲಿವರೆಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೆ. Tata, bye bye, take care.